ಇವತ್ತು ಎರಡನೇ ಕ್ಯಾಬಿನೆಟ್ ಮೀಟಿಂಗು ಕ್ಯಾಬಿನೆಟ್ ಸಬ್ ಕಮಿಟಿನ ನಡೆಸಿದ್ದೇವೆ ಈಗಾಗಲೇ ಮೈಕೆಲ್ ಕುನ್ನಾರ್ ಅವರು ಜಸ್ಟಿಸ್ ಜಾನ್ ಮೈಕಲ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ ನಾವು ಬರೀ ರಿವ್ಯೂ ಮಾಡ್ತಾ ಇದ್ದೀವಿ ಏನೇನ್ ಪ್ರೋಗ್ರೆಸ್ ಅಂತ ರಿವ್ಯೂ ಮಾತ್ರ ಮಾಡ್ತಾ ಇದ್ದೀವಿ ಮಿಕ್ಕಿದ್ದು ಆಫೀಸರ್ಸ್ಗೆ ಅವ್ರು ಏನೇನು ರೆಕಮೆಂಡೇಶನ್ ಮಾಡಿದ್ದಾರೆ ಅದ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ ಯಾರ ಮೇಲೆ ಏನ್ ಹೇಳಿದ್ದಾರೆ ಏನ್ ಕಣ್ಣಿಡಿದಾರೆ ಅದರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ ಒಂದಿ ಆಥರೈಸೇಷನ್ ಸೊ ಅವ್ರು ಯಾರ ಮೇಲೆ ಬೇಕಾದ್ರೂ ಅವ್ರಿಗೇನು ಈ ರಿಪೋರ್ಟ್ಸ್ ಅಲ್ಲಿ ಏನಿದೆ ಅದ್ರ ಮೇಲೆ ಏನ್ ಕಂಡು ಹಿಡಿದಾರೆ ಅದನ್ನ ಕೊಡಬೇಕು ಒಂದ್ ಕಡೆ ಅವ್ರಿಗೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಕೆಲವು ಎನ್ಕ್ವೈರೀಸ್ ಅಫಿಷಿಯಲ್ಸ್ ಮೇಲೂ ಕೂಡ ಆಗ್ತದೆ ಅದ್ರ ಪ್ರೊಸೀಜರ್ ಆಗ್ತದೆ ಕೆಲವು ಕ್ರಿಮಿನಲ್ ಮಾಡಬೇಕು ಅಂತ ಕೂಡ ಜಸ್ಟಿಸ್ ಕುನ್ನ ಅವರು ಅವ್ರ ಫೈಂಡಿಂಗ್ಸ್ ಅಲ್ಲಿ ಹೇಳಿದ್ದಾರೆ ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪ್ರೇಟ್ ಆಗ್ತದೆ ಒಂದಾಗ್ತದೋ ಆಗ್ತದೋ ಎರಡು ಆಗ್ತದೋ ಐವತ್ತು ಆಗ್ತದೋ ನೂರಾಗ್ತದೋ ಎಷ್ಟು ಬೇಕಾದ್ರೂ ಅವರು

ಆಕ್ಸಿಜನ್ ಸಂಬಂಧಪಟ್ಟಂತೆ ಈಗ ತಾನೇ ನಮ್ಮ ಮಿನಿಸ್ಟರ್ ಹೇಳ್ತಾ ಇದ್ರು ಒಂದು ರಿಪೋರ್ಟ್ ಕೊಟ್ಟಿದ್ರು ದಟ್ ದಿ ಮಿನಿಸ್ಟರ್ ಹಸ್ ರಿಜೆಕ್ಟೆಡ್ ದಟ್ ರಿಪೋರ್ಟ್ ಆನ್ ಚಾಮರಾಜನಗರ ಆಕ್ಸಿಜನ್ ಇನ್ಸಿಡೆಂಟ್ ಏನು ಇಲ್ಲ ಅಂತ ಕೊಟ್ಬಿಟ್ಟಿದ್ರು ದಟ್ ವಿ ನಾಟ್ ಎಕ್ಸೆಪ್ಟೆಡ್ ಆನರಬಲ್ ದಿ ಗವರ್ಮೆಂಟ್ ಇಸ್ ನಾಟ್ ಎಕ್ಸೆಪ್ಟೆಡ್ ವಿಲ್ ಹ್ಯಾವ್ ಟು ರೀತ್ ಲುಕ್ ಇಟ್ ಯಾಕೆಂದ್ರೆ ನಾನು ಸಿದ್ಧರಾಮಯ್ಯನವರೇ ಫಿಟ್ನೆಸ್ ಅದಕ್ಕೆ ಸಿದ್ದರಾಮಯ್ಯನವರೇ ಟ್ರಯಲ್ ಮಾಡಿದ್ದಾರೆ ಮೂರು ಜನ ಸತ್ತಿದ್ದಾರೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ ಮೂವತ್ತಾರು ಜನಕ್ಕೆ ನಾವೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಮೂವತ್ತಾರು ಜನಕ್ಕೆ ವಿಸಿಟ್ ಪರ್ಸನ್ ವಿಸಿಟ್ ಮಾಡಿದೀನಿ ಮೂವತ್ತಾರು ಮನೆಗಳಿಗೆ ಹೋಗಿದ್ದೀನಿ ಸೊ ಹಂಗಿಂತವೆಲ್ಲ ಕೆಲವೆಲ್ಲ ವಶಪ್ ಮಾಡೋಕ್ಕೆ ಮುಚ್ಚಪ್ ಮಾಡ ಅಂತದಲ್ಲ ದೇ ವಿಲ್ ಲಾವ್ ಇಟ್ ಲುಕ್ ಇಟ್ ನಂಬರ್ ಎರಡೇದು ಏನಪ್ಪಾ ಅಂತಂದ್ರೆ ಇವತ್ತು ನೆಕ್ಸ್ಟ್ ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲೂ ಕೂಡ ನಾವು ಪ್ರೋಗ್ರೆಸ್ ಏನೇನಾಗ್ತಾ ಇದೆ ಅಂತ ನೋಡ್ತೀವಿ ನಾವು This committee will not directly involve with whatever the procedures the officials I have to do. It, they will do it themselves. We have said that you, you should be justified. Now, we But what a report is there? We can't assure also. We can close it also. Uh, for example, in Bangalore Corporation, RT PCR test made ಫಾರ್ ಎಕ್ಸಾಂಪಲ್ ಯಾಕಂದ್ರೆ ನೀವು ಕೇಳ್ತೀರಿ ಅಂತ ನಾನು ಕೇಳಿದೆ ಏನು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ ಅಂತ ನಾವು ಜಸ್ಟ್ ಚೆಕ್ ಟು ದಿ ಆಫೀಸರ್ಸ್ ಕೇಳಿದೆ ಏನಪ್ಪ ಬೆಂಗಳೂರು ಸಿಟಿಲಿ ಎಂಬತ್ತ್ ನಾಲ್ಕು ಲಕ್ಷ ನಾವು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ನಾವು ಟೆಸ್ಟ್ ಮಾಡಿದೀವಿ ಅಂತ ಒಟ್ಟು ಐನೂರ ಎರಡು ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ ನಾನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷ ಅಂದ್ರೆ ಬೆಂಗಳೂರು ಪಾಪುಲೇಷನ್ ಬೆಂಗಳೂರು ಕುಟುಂಬ ಇರೋದು ನಾಲ್ಕು ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ ಸ್ಯಾಂಪಲ್ಸ್ ಸೊ ಐನೂರ ಎರಡು ಕೋಟಿ ಬಿಲ್ ರೈಸ್ ಮಾಡಿದ್ದಾರೆ ನಾನೂರು ಕೋಟಿ ಬಿಲ್ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷಕ್ಕೆ ಅಂದ್ರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರ್ಬೇಕು ಇಬ್ಬಿಬ್ಬರು ಜನಕ್ಕೆ ಅವರು ಟೆಸ್ಟ್ ಮಾಡಿರ್ಬೇಕು ಹಾ ದಟ್ ಇಸ್ ವಾಟ್ ಐ ಕುಡ್ ಸಿ ಪಾಪ್ಯುಲೇಷನ್ ಇರೋದೇ ಒಂದ್ ಕೋಟಿ ನಾಲ್ಕ ಲಕ್ಷ ಬೆಂಗಳೂರು ಸಿಟಿ ಒಳಗಡೆ ನಾಲ್ಕು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಬೆಂಗಳೂರು ಸಿಟಿಲಿ ಮನೆಗಳಿರೋದು ಸೊ ಆ ರೀತಿ ಇನ್ನೊಂದು ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ ಅಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆ ಇದೆ ಇಪ್ಪತ್ನಾಲ್ಕು ಲಕ್ಷ ಗಾಬರಿ ಆಗೋಯ್ತು ನಂಬರ್ ಕೇಳಿ ಅಲ್ಲಿ ಯಾರು ಕೂಡ ನಾಟ್ ಟೆಕ್ನಿಕಲಿ ಫಿಟ್ ಆಮೇಲೆ ಐ ಐ ಸಿ ಎಂ ಆರ್ ಅಪ್ರೂವಲ್ ಇಲ್ಲ ಅಲ್ಲೂ ಕೂಡ ಒಂದು ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ ಇಪ್ಪತ್ನಾಲ್ಕು ಲಕ್ಷ ಬರೀ ಕಿದ್ದು ಒಂದಲ್ಲೇ ಮಾಡಿದ್ದಾರೆ ಅದು ಅವ್ರು ಹೇಳ್ತಾ ಇದ್ದ ಆಫೀಸರ್ಸ್ ಹೇಳ್ತಾ ಇದ್ದ ನನಗೆ ಗೊತ್ತಿಲ್ಲ ನಾನು ಅವ್ರಲ್ಲೂ ನನಗೆ ಕೇಳಿದೆ ಏನ್ ರೂಪಾಯಿ ಆಯಿತು ಅಂತ ಅವ್ರು ಹೇಳಿದ ನೋಡಿ ಸರ್ ಈ ಬ್ಲಡ್ ಕಣ್ಣು ಕಾಣ್ತಾ ಇದೆ ಈ ತರ ರಿಪೋರ್ಟ್ ಕೊಟ್ಟಿದ್ದಾರೆ ಅವರು ಕೊಟ್ಟಿದ್ದಾರೆ ನಮಗೆ ನಾವು ಎಲ್ಲ ಎತ್ಕೊಂಡೋಗಿ ಸ್ಟಡಿ ಮಾಡಲಿಕ್ಕೆ ಸ್ವಲ್ಪ ಕೊಡ್ರ ಪಾಯಿಲೆ ಅಂತ ಈಗ ಇಸ್ಕೊಂಡಿದ ಆಮೇಲೆ ಏನೇನು ಯಾರು ಅದಕ್ಕೆ ಮೇಲ್ ಅಧಿಕಾರಿಗಳು ದೊಡ್ಡವರು ಮೇಲ್ಗಡೆಯಿಂದ ವಿಧಾನಸೌಧದಿಂದ ಕೆಳಗಡೆ ಗಂಟೆ ಏನೇನು ಡಿಶನ್ಸ್ ಆಗಿದೆ ಅಂತ ಅದನ್ನು ಕೂಡ ಇವತ್ತು ನಮ್ಗೆ ವರದಿ ಕೊಟ್ಟಿದ್ದಾರೆ ಸೊ ಯಾರೆಲ್ಲ ಸೈನ್ ಹಾಕಿದ್ದಾರೆ ಯಾರು ಆದೇಶ ಕೊಟ್ಟಿದ್ದಾರೆ ಯಾರು ಏನು ಬಂದಿದ್ದಾರೆ ಕಾನೂನು ಚೌಕಟ್ಟು ಅಡಿ ಇಲ್ಲದೆ ಏನೇನು ತೀರ್ಮಾನಗಳಾಗಿದೆ ಅನ್ನೋದೆಲ್ಲ ಕೂಡ ಕೊಟ್ಟಿದ್ದಾರೆ ನಾವು ಇನ್ನ ಕಣ್ಣಲ್ಲಿ ಸ್ವಲ್ಪ ನೋಡ್ತೀವಿ ಬೇಕಿದ್ರು ಅವರು ಕೂಡ ಎಲ್ಲ ನೋಡ್ತಾ ಇದ್ದಾರೆ ಕೆಲವು ಪೇಪರ್ಸ್ ನ ಅವ್ರಿಗೆ ಕಮಿಷನ್ ಅವ್ರು ಕೊಟ್ಟಿಲ್ಲ ಅವರು ಏನಾದ್ರು ಕೂಡ ನಾವು ಮಿಕ್ಕಿದ್ದ ಮಾಡ್ತೀವಿ ಆಮೇಲೆ ಸಪರೇಟ್ ಕಮಿಟಿ ವಿಲ್ ಬಿ ಫಾರ್ಮ್ ಅಫಿಷಿಯಲ್ ಲೆವೆಲ್ ಟು ಲುಕ್ ಅಟ್ ದಿಸ್ ರಿಪೋರ್ಟ್ ಇಟ್ ಸರ್ ಅವರು ಕೂಡ ಏನಾಗಿದ್ರೆ ಯಾರಿಗೂ ನಾವು ಅನ್ನೆಸೆಸರಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಕೆಲವು ಆಫೀಸರ್ಸ್ ನ ಇಲ್ಲ ರಿಟೈರ್ಡ್ ಆಫೀಸರ್ಸ್ ನ ಕರ್ಕೊಂಡು ಅವರು ಕೂಡ ಕಮಿಟಿ ಅಂದ್ರೆ ಟು ಜಸ್ಟ್ ಗೈಡ್ ಅಸ್ ಫಾಲೋಅಪ್ ಫಾಲೋಅಪ್ ಆಕ್ಷನ್ ಗೈಡ್ ಮಾಡಲಿಕ್ಕೆ ಒಂದು ಸಪರೇಟ್ ಕಮಿಟಿ ಕೂಡ ನಾವು ಇದನ್ನ ಸೆಟ್ ಮಾಡ್ತಾ ಇದನ್ನ ನೋಡಿ ಬಿಸಿ ದೇ ಓನ್ ವರ್ಕ್ಸ್ ಅವರು ಕೂಡ ಮಾಡಿ ಏನು ಅಂತ ಅಂದ್ಬಿಟ್ಟು ಬಟ್ ವಿಲ್ ನಾಟ್ ಗೋ ಎನಿ ಇಶ್ಯೂಸ್ ವಾಟ್ ಈಸ್ ಫ್ಯಾಕ್ಟ್ ಆ ಫ್ಯಾಕ್ಟ್ ಮೇಲೆ ಅದಕ್ಕೆ ಕ್ರಮ ಕೈಗೊಳ್ಬೇಕು ಅಂತ ಅವ್ರಿಗೆ ಫುಲ್ ಮಾಡಿದ್ವಿ ಸುಮ್ಮನೆ ನಾನು ನಿಮ್ಗೆ ಒಂದು ಸುಮಾರು ಎರಡು ಎಕ್ಸಾಂಪಲ್ಸ್ ಕೊಟ್ಟಿದ್ದೆ ಅಷ್ಟೇ ಈ ಬರೀ ಐ ಸಿ ಆರ್ ಗಿಟ್ ಆರ್ ಟಿ ಪಿ ಇದೆಯಲ್ಲ ಅದನ್ನೇ ಕಾರ್ಪೋರೇಷನ್ ಅಲ್ಲಿ ಎಂಬತ್ನಾಕ ಲಕ್ಷ ಬಿಬಿಎಂಪಿ ಇದೆ ಕಿತ್ ಬಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ಅಂದ್ರೆ ಎಲ್ಲರೂ ಆಗೋಯ್ತು ಅಂತ ಬೆಂಗಳೂರಲ್ಲಿರೋ ಎಲ್ಲರೂ ಆಗೋಯ್ತು ಅಂತ ಕಾಣ್ತಾ ಇದೆ ಸೊ ಇಷ್ಟಿದೆ ನೆಕ್ಸ್ಟ್ ನಾವು ಬೆಳಗಾವಲ್ಲಿ